Hi, Nirmala Hosmani ಕಿಚನ್ಗೆ ಸ್ವಾಗತ. Veg noodles ಮಾಡಾಕತ್ತೇನಿ. ಮೊಮ್ಮಕ್ಕಳು ಈಗ ಸೂಟಿ ಆಗ್ಯಾವಲ್ಲ, ಮಾಡಿಕೊಡಜ್ಜಿ ಅನ್ನಕತ್ತಾರ, ಮಾಡಾಕತ್ತೇನಿ. ಇದು ನೂಡಲ್ಸ್ ಪಾಕಿಟ್ ಒಂದು ಪಾವು ಕಿಲೋ ಐತಿದ. ಮತ್ತು ಇದನ್ನು ಇಷ್ಟು ಮಾಡಾಕತ್ತೇನಿ. ಇದನ್ನು ಈಗ ಸೈಡ್ಗೆ ಇಡ್ತೇನೆ, ನಿಮಗೆ ಆಮೇಲೆ ಮಾಡೋದು ಅದ್ರ ಬಗ್ಗೆ ತೋರಿಸ್ತೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಈರುಳ್ಳಿ ಎರಡು ದೊಡ್ಡ ಹೆಂಚಿಟ್ಕೊಂಡೇನಿ, ಉದ್ದಕ್ಕೆ ಹೆಂಚಿಟ್ಕೊಂಡೇನಿ. ಇದು ಕ್ಯಾಪ್ಸಿಕಮ್ ಮೆಣಸಿನ್ಕಾಯಿ ಹೆಂಚಿಟ್ಕೊಂಡೇನಿ. ಇದು ಈರುಳ್ಳಿ ಹೂವು ಅಂತಾರಲ್ಲ ನೀವು, ಈರುಳ್ಳಿ ಹೂವು ಒಂದು ಸ್ವಲ್ಪ ಹೆಂಚಿಟ್ಕೊಂಡೇನಿ. 3 ಮೆಣಸಿನ್ಕಾಯಿ ಹೆಂಚಿಟ್ಕೊಂಡೇನಿ. ಇದು ಗೋಬಿ ಒಂದು ಅರ್ಧ ಹೆಂಚಿಟ್ಕೊಂಡೇನಿ, ಉದ್ದುದ್ದಕ್ಕೆ ಹೆಂಚಿಟ್ಕೊಂಡೇನಿ ಎಲ್ಲ. ಇದು ಕ್ಯಾರೆಟನ್ನು ಉದ್ದಕ್ಕೆ ಹೆಂಚಿಟ್ಕೊಂಡೇನಿ, 2 ಕ್ಯಾರೆಟ್ ಹೆಂಚಿಟ್ಕೊಂಡೇನಿ. ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡೇನಿ. ಮತ್ತು ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡೇನಿ. ಇದು ಇಲ್ಲೇ ಒಣ ಖಾರ ಪುಡಿ ಅರ್ಧ ಸ್ಪೂನ್ ಇಟ್ಕೊಂಡೇನಿ, ಗರಂ ಮಸಾಲ ಅರ್ಧ ಸ್ಪೂನ್ ಇಟ್ಕೊಂಡೇನಿ, ಪೆಪ್ಪರ್ ಪೌಡ್ರ ಅರ್ಧ ಸ್ಪೂನ್ ಇಟ್ಕೊಂಡೇನಿ, ಮತ್ತು ಧನಿಯಾ ಪುಡಿ ಅರ್ಧ ಸ್ಪೂನ್ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ. ಇದು ಸೋಯಾ ಸಾಸ್ ಇಟ್ಕೊಂಡೇನಿ, ಇದು ಟೊಮೆಟೊ ಸಾಸ್ ಇಟ್ಕೊಂಡೇನಿ, ಇದು ರೆಡ್ ಚಿಲ್ಲಿ ಸಾಸ್ ಇಟ್ಕೊಂಡೇನಿ, ಇದು ಗ್ರೀನ್ ಸಾಸ್ ಇಟ್ಕೊಂಡೇನಿ. ಸ್ವಲ್ಪ ಎಲ್ಲ ಅರ್ಧ ಅರ್ಧ ಸ್ಪೂನ್ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಇಲ್ಲಿ ಬುಟ್ಟ್ಯಾಗ ನೀರು ಇಟ್ಟೇನಿ, ನೀರು ಕುದಿಯಾಕತ್ತೈತಿ. ಮತ್ತು ಅದರಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೇನಿ, ಭಾಳ ಹಾಕಂಗಿಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕ್ಕೇನಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೇನಿ, ಒಂದು ಅರ್ಧ ಸ್ಪೂನ. ಯಾಕಂದ್ರೆ ಅದು ನೂಡಲ್ಸ್ ಒಂದಕ್ಕೊಂದು ಗಂಟು ಆಗಂಗಿಲ್ಲ, ಅದಕ್ಕೆ ಅದ್ರಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೇನಿ. ಈಗ ಇದನ್ನು ಕುದಿಯಾಕೆ ಹಾಕ್ಕೇನಿ. ಇದು ಒಂದು 2 ನಿಮಿಷ ಕುದಿಬೇಕು ಚಲೋ ತಂಗೆ, ಮೆತ್ತಗೆ ಹಾಕಾವ ಇವು ಒಂದು ಸ್ವಲ್ಪ. ನೋಡಿ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇವು ದಪ್ಪ ದಪ್ಪಕ್ಕೆ ಆಗ್ಯಾವ. ಒಂದು ಸ್ವಲ್ಪ ಹಿಂಗೆ ಕೈಲೇ ನೋಡ್ಬೇಕು, ಸ್ವಲ್ಪ ಮಿದು ಆಗ್ಬೇಕಷ್ಟ, ಭಾಳ ಭಾಳ ಕುದಿಸ್ಬಾರ್ದು. ಮತ್ತು ಈಗ ಇವನ್ನ ತೆಗೆದು ಇನ್ನೊಂದು ಸ್ವಲ್ಪ ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಇಲ್ಲಿ ಒಂದು ಬುಟ್ಟ್ಯಾಗ ತಣ್ಣೀರು ಇಟ್ಕೊಂಡೇನಿ. ಆ ತಣ್ಣೀರೊಳಗೆ ಇವನ್ನ ಹಾಕ್ತೇನೆ ನೂಡಲ್ಸ. ಸುಡೋದನ್ನು ಮಾಡಬಾರ್ದು, ಒಂದು ಸ್ವಲ್ಪ ತಣ್ಣೀರಾಗನ ಹಾಕ್ಬೇಕು ಅವನ್ನ. ನೋಡಿ, ಇವು ತಣ್ಣೀರಾಗ ಏನು ನೂಡಲ್ಸ್ ಹಾಕೇನಿಲ್ಲ, ಅವನ್ನ ತೆಗಿತೇನೆ ತಾಟ್ನ್ಯಾಗ, ನೀರು ಬಸದು ತೆಗಿತೇನೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ 2 ಚಮಚ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾಯಿಲೆ ಅದು. ಮತ್ತು ಅದರೊಳಗೆ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ತೇನೆ.
ಇವು ಕ್ಯಾಪ್ಸಿಕಮ್ಮನ್ನು ಹಾಕ್ತೇನೆ. ಈರುಳ್ಳಿ ಹಾಕತ್ತೇನೆ. ಕ್ಯಾರೆಟ್ ಹಾಕಾಕತ್ತೇನೆ. ಇದು ಎಲ್ಲ ಫ್ರೈ ಆಗಲಿ. ನೋಡಿ, ಇದೆಲ್ಲ ಒಂದು ಸ್ವಲ್ಪ ಹುರ್ಕೊಂಡೇನಿ, ಭಾಳ ಹುರ್ಕೋಬಾರ್ದು, ಕಚ್ಚ ಕಚ್ಚ ತಿನ್ನಾಕ ಸಿಗ್ಬೇಕು ಅವು ಬಾಯಾಗ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇನಿ. ಮತ್ತು ಇದು ಗೋಬಿ. ನೋಡಿ, ಇದು ಈರುಳ್ಳಿ ಹೂವು ಹಾಕ್ತೇನೆ. ಹುಡುಗರಿಗೆ ಸೂಟಿ ಅದಾವಲ್ಲ, ಮಾಡಿಕೊಡಂತಾರ. ಹುಡುಗರಿಗೂ ಮಾಡಿಕೊಡೋದು, ನಮಗೂ ಒಂದಿನ ತಿನ್ನಾಕ ಚಲೋ ಅನ್ನಿಸ್ತತಿ, ನಾವು ಮಾಡ್ಕೊಂಡು ತಿನ್ನೋದು. ನೋಡಿ, ಇಲ್ಲಿ ಒಣ ಖಾರ ಪುಡಿ ಮತ್ತು ಇದು ಧನಿಯಾ ಪುಡಿ ಮತ್ತು ಮಸಾಲ ಪುಡಿ ಮತ್ತು ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಅಷ್ಟು ಹಾಕಾಕತ್ತೇನೆ. ನೋಡಿ, ರೆಡ್ ಚಿಲ್ಲಿ ಸಾಸ್ ಹಾಕತ್ತೇನೆ. ಸ್ವಲ್ಪ ಸ್ವಲ್ಪ ಹಾಕತ್ತೇನೆ, ನಾ ಹುಡುಗರಿಗೆ ಖಾರ ಸೇರಂಗಿಲ್ಲ. ಮತ್ತು ಇದು ಗ್ರೀನ್ ಸಾಸ್ ಹಾಕತ್ತೇನೆ. ನೋಡಿ, ಸೋಯಾ ಸಾಸ್ ಹಾಕತ್ತೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಆಲ್ರೆಡಿ ಒಂದು ಸ್ವಲ್ಪ ಹಾಕಿರ್ತೇನೆ, ನೋಡಿ ಹಾಕ್ಕೋಬೇಕು. ಇದು ಟೊಮೆಟೊ ಸಾಸ್. ಟೊಮೆಟೊ ಸಾಸ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ನೂಡಲ್ಸ್ ಹಾಕ್ಕೇನಿ.
2, 1, go.
ನೋಡಿ, ಹಿಂಗೆ ತಿರುತ್ತೇನೆ ಸ್ವಲ್ಪ.
ಅಂತಂದು.
ನೋಡಿ, ಕೊತ್ತಂಬರಿ ಸ್ವಲ್ಪ ಹಾಕತ್ತೇನೆ ಲಾಸ್ಟ.
ನೋಡಿ, ಸರ್ವ್ ಮಾಡ್ತೀನಿ. ನೋಡಿ, Veg noodles ready ಆಗೈತೆ. ಚಲೋ ಮಾಡಿದ್ದೀನಿ ಎಲ್ಲ ಹಾಕಿ. ನೋಡಿ ನೀವು, ನಮ್ಮ ಮೊಮ್ಮಗಳು ಒಂದಿಟ ಹಾಕೋತಾಳಂತ ಆಕಿಗಟ್ಟ ಬಾಯಾಗ ಹಾಕೇನಿ. ಹೆಂಗಾಗೈತೆ ಅನ್ನೋದು ಹೇಳ್ತಾ ಹೇಳ ಸಣ್ಣ, ಹೆಂಗಾಗೈತಿ? ಹೆಂಗಾಗೈತಿ?
ಮಸ್ತ್ ಆಯ್ತು ಅಜ್ಜಿ.
ಮಸ್ತಾಗೈತಿ. ಹೌದು, ಚಲೋ ಆತು ಬಿಡುವ. ನೋಡಿ, ಇದು ವೆಜ್ ನೂಡಲ್ಸ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.